ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಕೇಸು, banglegudda ಕಾಡಿನಲ್ಲಿ ಏಳು ಅಸ್ಥಿಪಂಜರ ಪತ್ತೆಯ ವಿಚಾರ. ಏಳು ಅವಶೇಷಗಳ ಪೈಕಿ ಒಂದು ಅಯ್ಯಪ್ಪರದ್ದು ಅಂತ ಖಾತ್ರಿಪಡಿಸಲಾಗ್ತಾ ಇದೆ. ಏಳು ವರ್ಷಗಳ ಹಿಂದೆ ನಾಪತ್ತೆ ಆಗಿದ್ದ ಕೊಡಗಿನ ಅಯ್ಯಪ್ಪ, ಪೊನ್ನಂಪೇಟೆ ತಾಲೂಕಿನ ಟಿ ಶೆಟ್ಟಿಗೇರಿ ಗ್ರಾಮದ ಯು ಬಿ ಅಯ್ಯಪ್ಪ ಏಳು ವರ್ಷದ ಹಿಂದೆ ಕಾಣೆ ಆಗಿದ್ರಂತೆ. ಸೊ ಅಸ್ಥಿಪಂಜರದ ಸಮೀಪವೇ ತ್ರೀ ಲೆಗ್ ವಾಕ್ ಸ್ಟಿಕ್ ಒಂದು ಸಿಕ್ಕಿದೆ. ಇದು ಅಯ್ಯಪ್ಪ ಅವರು ಬಳಕೆ ಬಳಕೆ ಮಾಡ್ತಾ ಇದ್ದಿದ್ದು ಅಂತ ಹೇಳ್ತಾ ಹೇಳಲಾಗ್ತಾ ಇದೆ. ಅಯ್ಯಪ್ಪ ಅವರ ಬಳಿಯೂ ಕೂಡ ಇದೇ ರೀತಿಯ ತ್ರೀ ಲೆಗ್ ವಾಕ್ ಸ್ಟಿಕ್ ಇತ್ತಂತೆ. ಹಾಗಾಗಿ ಇದು ಅಯ್ಯಪ್ಪರದ್ದೇ ಅಂತ ಹೇಳಲಾಗ್ತಾ ಇದೆ. ಅಸ್ಥಿಪಂಜರ ಇವ್ರದೇ ಇರಬಹುದಾ ಅನ್ನೋದನ್ನ ಈಗ ಖಚಿತಪಡಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ ಅಂತ ಎಸ್ ಐ ಟಿ ಈಗ ಮುಂದಾಗಿರೋದು. ಹೆಂಗ್ ಖಚಿತಪಡಿಸ್ಕೊಳ್ತಾರೆ? ಕೊಡಗಿನ ಅಯ್ಯಪ್ಪ ಕುಟುಂಬಸ್ಥರನ್ನ ಸಂಪರ್ಕ ಮಾಡಿದೆ ಈಗ S I T. Belthangady S I T ಕಚೇರಿಗೆ ಅಯ್ಯಪ್ಪ ಕುಟುಂಬಸ್ಥರು ಬರುವಂತ ಸಾಧ್ಯತೆ ಇದೆ. ಅವ್ರು ಕನ್ಫರ್ಮ್ ಮಾಡ್ಬೇಕಾಗತ್ತೆ ಅಲ್ವಾ, ಹೌದು ಇದು ನಮ್ಮ ಕಡೆಯವ್ರದ್ದು ಅನ್ನೋದನ್ನ ಕನ್ಫರ್ಮ್ ಮಾಡ್ಬೇಕಾಗತ್ತೆ. ಸೊ ಎಫ್ ಎಸ್ ಎಲ್ ವರದಿಯ ಬಳಿಕ ಎಫ್ ಎಸ್ ಎಲ್ ವರದಿ ಬಂದ ನಂತರ ಡಿ ಎನ್ ಎ ಟೆಸ್ಟ್ ಕೂಡ ಮಾಡ್ತಾರೆ. ಯಾರೀಗ ಎಸ್ ಐ ಟಿ ಸಂಪರ್ಕದಲ್ಲಿದ್ದಾರೆ ಇವರ ಫ್ಯಾಮಿಲಿಯವರು, ಅವ್ರು ಬಂದು ವಿಚಾರಣೆಗೆ ಏನು ಪಾಲ್ಗೊಳ್ತಾರೆ. ಅದಾದ ನಂತರ ಡಿ ಎನ್ ಎ ಸಂಗ್ರಹ ಮಾಡಿ ಡಿ ಎನ್ ಎ ಟೆಸ್ಟ್ ಅನ್ನ ಮಾಡ್ಲಾಗತ್ತೆ. ಆದ್ರೆ ಉಳಿದ ಅಸ್ಥಿಪಂಜರ ಯಾರದ್ದು ಅನ್ನೋದು ಎಸ್ ಐ ಟಿ ತನಿಖೆಯಲ್ಲಿ ಗೊತ್ತಾಗ್ಬೇಕಾಗತ್ತೆ. ಅಸ್ಥಿಪಂಜರದ ಬಳಿ ಸಿಕ್ಕಂತ ವಸ್ತುಗಳ ಆಧಾರದಲ್ಲಿ ಎಸ್ ಐ ಟಿ ತನಿಖೆಯನ್ನ ಮಾಡ್ಲಾಗತ್ತೆ. ನೋಡಿ, ಇದು ಏಳು ಅವಶೇಷಗಳು ಸಿಕ್ಕಿದ್ವು, ಏಳು ಅಸ್ಥಿಪಂಜರಗಳು ಸಿಕ್ಕಿದ್ವು. ಅದರಲ್ಲಿ ಒಂದು ಕೊಡಗಿನ ಮೂಲದ ಅಯ್ಯಪ್ಪ ಅವ್ರದ್ದು ಅಂತ ಹೇಳ್ತಾ ಇದ್ದಾರೆ. ಯು ಬಿ ಅಯ್ಯಪ್ಪ ಅವ್ರದ್ದೇ ಇರಬಹುದು ಅನ್ನೋದನ್ನ ಸದ್ಯಕ್ಕೆ ಹೇಳ್ತಾ ಇರೋದು. ಅಂದ್ರೆ ಕನ್ಫರ್ಮ್ ಆಗಿ ಇವ್ರದೇ ಅಂತ ಹೇಳಲಿಕ್ಕೆ ಅವ್ರ ಫ್ಯಾಮಿಲಿಯವರು ಅದನ್ನ ಒಪ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ ನಾಪತ್ತೆ ಆಗಿದ್ರಂತೆ, ಏಳು ವರ್ಷದ ಹಿಂದೆ ನಾಪತ್ತೆ ಆಗಿದ್ರು ಅಂತ. ಬಟ್ ಎಲ್ರಿಗೂ ಸಹಜವಾಗಿ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ, ಕೊಡಗಿನವರು ನಾಪತ್ತೆಯಾಗಿ ಇಲ್ಲಿ ಬಂಗ್ಲೆಗುಡ್ಡದಲ್ಲಿ ಹೆಂಗೆ ಮೃತದೇಹ ಸಿಕ್ತು ಅಂತಂದ್ರೆ ಅವತ್ತು ಪೊಲೀಸ್ ಇಲಾಖೆ ಈ ಅಯ್ಯಪ್ಪ ಅವರ ಫ್ಯಾಮಿಲಿಯವರನ್ನ ಕರೆಸಿ ಇದು ಬಾಡಿ ಕನ್ಫರ್ಮೇಶನ್ ಮಾಡಿಕೊಂಡು ನಾವಿಲ್ಲಿ ಮೃತದೇಹವನ್ನ ಹೂಳೋದಾ ಅಂತ ಕೇಳಿ ಮಾಡಿದಾರೋ ಅಥವಾ ಇಲ್ಲಿವರೆಗೂ ಅಯ್ಯಪ್ಪ ಅವರ ಫ್ಯಾಮಿಲಿಗೆ ನಾಪತ್ತೆ ಆಗಿದ್ದಾರೆ ಅನ್ನೋದೊಂದು ಗೊತ್ತಿದೆ ಬಿಟ್ರೆ ಸಾವನ್ನಪ್ಪಿದ್ದಾರೆ, ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಗೊತ್ತಿದ್ಯಾ ಯಾರು ಗೊತ್ತಿಲ್ವಾ, ಅದು ಕೂಡ ಪ್ರಶ್ನೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಏನಾದ್ರು ಮಿಸ್ಸಿಂಗ್ ಕೇಸಸ್ಗಳನ್ನ ದಾಖಲಿಸಿದ್ರ ಅದು ಕೂಡ ಪ್ರಶ್ನೆ ಆಗತ್ತೆ. ಇದು ಆತ್ಮಹತ್ಯೆಯೋ, ಆಕ್ಸಿಡೆಂಟೋ, ಮರ್ಡರೋ, ಸಹಜ ಸಾವೋ, ಅದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಸೊ ಎಸ್ ಐ ಟಿಗೆ ಸದ್ಯಕ್ಕೆ ಸಿಗ್ತಿರುವಂಥ ಮಾಹಿತಿ ಪ್ರಕಾರ ಯು ಬಿ ಅಯ್ಯಪ್ಪ ಅವರದ್ದು ಅಸ್ಥಿಪಂಜರ ಅಂತ ಹೇಳಲಾಗ್ತಾ ಇದೆ. ಸೊ ಕನ್ಫರ್ಮ್ ಆಗಿ ಗೊತ್ತಾಗಬೇಕು ಅಂತಂದ್ರೆ ಅವ್ರ ಫ್ಯಾಮಿಲಿ ಅವರು ಹೌದು ಅಂತ ಒಪ್ಕೊಳ್ಬೇಕಾಗತ್ತೆ ಒಂದು. ಇನ್ನೊಂದು, ಅವರು ಹೌದು ಅಂತ ಒಪ್ಕೊಂಡ್ರು ಕೂಡ ಡಿ ಎನ್ ಎ ಟೆಸ್ಟ್ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಅಂದರೆ ಈ ಪ್ರಕರಣದಲ್ಲಿ ನಾವು ಡೇ ಒನ್ನಿಂದ ಈಗ ಸಿಕ್ಸ್ಟಿ ಡೇಸ್ ಕಳೆದೋಗಿದೆ, ಅರವತ್ತು ದಿನ ಕಳೆದೋಗಿದೆ. ಮೊದಲ ದಿನದಿಂದ ಇಲ್ಲಿವರೆಗೂ ನೋಡಿದಾಗ ಒಂದಷ್ಟು ಕನ್ಫ್ಯೂಷನ್ಸು, ಸುಳ್ಳು, ಷಡ್ಯಂತ್ರ, ಇನ್ನೊಂದು ಮತ್ತೊಂದು ಆಗಿರುವಾಗ ಸುಮ್ಮನೆ ತನಿಖೆಯನ್ನು ಮಾಡಿಬಿಡೋದಕ್ಕಾಗಲ್ಲ ಅಲ್ಲ. ಆ ಕಾರಣಕ್ಕೆ ನೋಡೋಣ ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದಲ್ಲಿ ಸದ್ಯ ಏಳು ಅಸ್ಥಿಪಂಜರಗಳ ಸಿಕ್ಕಿದ್ವು ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಮೇ ಬಿ ಅವ್ರಿಗೆ ಧ್ವನಿ ಕೇಳಿಸ್ತಿಲ್ಲ ಅಂತ ಅನ್ಸುತ್ತೆ.
ನೋಡಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಅನ್ನೋದು ನಡೀತಾ ಇದೆ. ಸೊ ಈ ತನಿಖೆಯ ಸಂದರ್ಭದಲ್ಲಿ ಈ ಅಸ್ಥಿಪಂಜರಗಳನ್ನ ಕನ್ಫರ್ಮ್ ಮಾಡಬೇಕಾಗತ್ತೆ, ನಮ್ಮ ಕಡೆಯವ್ರದ್ದು ಅಥವಾ ನಮಗೆ ಗೊತ್ತಿರೋರ್ದು ಅಂತ. ಮತ್ತು ಇದು ಪೊಲೀಸ್ ಇಲಾಖೆಗೂ ಕೂಡ ಒಂದು ತಲೆನೋವಾಗತ್ತೆ. ಎಸ್ ಐ ಟಿ ಪ್ರಶ್ನೆಯನ್ನ ಮಾಡ್ಬೋದು, ಈಗ ಅಕಸ್ಮಾತು ಈ ಅಯ್ಯಪ್ಪ ಕುಟುಂಬದವರು ನಮಗೆ ಗೊತ್ತೇ ಇಲ್ಲ, ಇಲ್ಲಿ ಹೆಂಗೆ ಮೃತದೇಹ ಬಂತು ಅಂತ ಗೊತ್ತೇ ಇಲ್ಲ ಅನ್ನೋದೇನಾದ್ರು ಹೇಳ್ತು ಅಂತಂದ್ರೆ, ಹಾಗಿದ್ರೆ ಪೊಲೀಸ್ ಇಲಾಖೆ ಅಪರಿಚಿತ ದೇಹ ಅಂತ ಹೆಂಗೆ ಇಲ್ಲಿ ದಫಾನ್ ಮಾಡಿರ್ತಾರೆ, ಅದು ಕೂಡ ಪ್ರಶ್ನೆ ಆಗತ್ತೆ. ಟೋಟಲ್ ಆಗಿ ಈ ಪ್ರಕರಣದಲ್ಲಿ ಸಾಕಷ್ಟು ರೀತಿಯಾದಂಥ ಸವಾಲುಗಳು ಎದುರಾಗ್ತಾ ಇರುವಂಥದ್ದು. ಎಫ್ ಎಸ್ ಎಲ್ಗೆ ಎಲ್ಲವನ್ನ ಕಳಿಸಲಾಗಿದೆ, ಎಫ್ ಎಸ್ ಎಲ್ನ ವರದಿ ಬರಬೇಕಾಗತ್ತೆ. ಆಮೇಲೆ ಇಲ್ಲಿ ಮಹಿಳೆಯರದೆಷ್ಟು ಮೃತದೇಹ, ಗಂಡಸರದೆಷ್ಟು ಮೃತದೇಹ, ಅದೆಲ್ಲ ಯಾವ ಥರದ ಸಾವು, ಇದು ಕೂಡ ತಿಳ್ಕೊಳ್ಬೇಕಾಗತ್ತೆ. ಸೊ ಈಗ ಸಿಗ್ತಿರುವಂಥ ಮಾಹಿತಿಯ ಪ್ರಕಾರ ಒಂದು ಅಸ್ಥಿಪಂಜರವನ್ನ ಇಲ್ಲಿ ಕನ್ಫರ್ಮ್ ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾ ಇರೋದು. ಬಟ್ ಅದು ಅಯ್ಯಪ್ಪ ಅವ್ರ ಫ್ಯಾಮಿಲಿಯವರು ಬಂದು ಕನ್ಫರ್ಮ್ ಮಾಡಬೇಕಾಗತ್ತೆ, ಹೌದು ಇದು ನಮ್ಮ ತಂದೆ ಅಥವಾ ನಮ್ಮ ಮನೆಯವರು ಅಥವಾ ನಮ್ಮ ಕುಟುಂಬಸ್ಥರು ಬಳಕೆ ಮಾಡ್ತಾ ಇದ್ದಂಥ ವಾಕಿಂಗ್ ಸ್ಟಿಕ್ ಆಗಿದೆ ಅನ್ನೋದನ್ನು ಅವ್ರು ಕನ್ಫರ್ಮ್ ಮಾಡಬೇಕಾಗತ್ತೆ. ಜೊತೆಗೆ ಈ ಮೃತದೇಹ ಇಲ್ಲೇ ಹೂಳಲಾಗಿದೆ ಅನ್ನೋದ್ರ ಬಗ್ಗೆ ಅವ್ರ ಕುಟುಂಬಸ್ಥರಿಗೆ ಮಾಹಿತಿ ಇದೆಯಾ ಅನ್ನೋದು ಕೂಡ ಗೊತ್ತಾಗಬೇಕಾಗತ್ತೆ. ಯಾಕಂದರೆ ಕೊಡಗಿಗೂ ನಿಮಗೆ ದೂರದಲ್ಲಿರುವಂಥ ಬೆಳ್ತಂಗಡಿ, ಬಂಗ್ಲೆಗುಡ್ಡ ಇದಕ್ಕೂ ಎಲ್ಲಿಂದ ಎಲ್ಲಿಗೆ ಕಾಂಟ್ಯಾಕ್ಟು, ಹೆಂಗೆ ಇಲ್ಲಿ ಯಾಕೆ ಮೃತದೇಹವನ್ನು ಹೂಳ್ತಾರೆ, ಇಂಪಾರ್ಟೆಂಟ್ ಅಲ್ವಾ ಇದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದಲ್ಲಿ ಈಗ ಸದ್ಯಕ್ಕೆ ಸಿಗ್ತಿರುವಂಥ ಮಾಹಿತಿ, ಒಂದು ಅಸ್ಥಿಪಂಜರ ಏನಿದೆ ಅದು ಅಯ್ಯಪ್ಪ ಅವರದ್ದು ಅಂತ ಖಾತ್ರಿಪಡಿಸ್ಕೊಳ್ಬೇಕಾಗತ್ತೆ. ಒಂದಷ್ಟು ಮೇಲ್ನೋಟಕ್ಕೆ ಅವ್ರದ್ದು ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ಈ ಪ್ರಕರಣದಲ್ಲಿ ಅನುಮಾನ ಅಥವಾ ಪ್ರಶ್ನೆಗಳಿಗೇನು ಅಂತ ಅಂದ್ರೆ, ನಿಮಗೆ ಆ ಕೊಡಗಿನವ್ರಿಗೂ ಇಲ್ಲಿ ಬಂದು ಮೃತದೇಹವನ್ನ ಹೂಳೋದಕ್ಕೂ ಹೆಂಗ್ ಸಾಧ್ಯ ಅಂತ, ಮತ್ತೆ ಈ ವಿಚಾರ ಅವ್ರ ಕುಟುಂಬಸ್ಥರಿಗೆ ಗೊತ್ತಿದ್ಯಾ, ಅಂದ್ರೆ ಮೃತದೇಹವನ್ನ ಇಲ್ಲೇ ದಫನ್ ಮಾಡಿದ್ರು ಅನ್ನೋದು ಗೊತ್ತಿದ್ಯಾ, ಏನೋ ಮಿಸ್ಸಿಂಗ್ ಕೇಸ್ ದಾಖಲು ಮಾಡಿದಾರಾ ಇಲ್ವಾ, ನಾಪತ್ತೆ ಆಗಿದ್ರು ಅಂತ ಹೇಳ್ತಾ ಇದ್ರು. ಹಾಗಾಗಿ ಈ ಪ್ರಕರಣ ಹೇಗ್ ಸಾಗ್ತಾ ಇದೆ, ಏನೆಲ್ಲ ಅನುಮಾನಗಳು, ಏನೆಲ್ಲ ಪ್ರಶ್ನೆಗಳು ಈ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟಂತೆ ಹುಟ್ಕೊಂಡಿದೆ ಆದಿತ್ಯ?
ಆ ನೀತಿ ಹೌದು, ಈಗಾಗಲೇ ಏಳು ಅಸ್ಥಿಪಂಜರಗಳು, ಅದರ ಅವಶೇಷಗಳು ಮತ್ತು ತಲೆಬುರುಡಿಗೆ ಏನು ಸಿಕ್ಕಿದೆಯೋ ಅದು ಯಾರದ್ದು ಅನ್ನುವಂಥದ್ದನ್ನ ಈಗಾಗಲೇ ಎಸ್ ಐ ಟಿ ತನಿಖೆ ಮಾಡಿದೆ. ಎಫ್ ಎಸ್ ಎಲ್ ಬರೋವರೆಗೂ ಕೂಡ ಕಾಯೋದಕ್ಕೆ ಎಸ್ ಐ ಟಿ ಕೂಡ ರೆಡಿ ಇಲ್ಲ. ಯಾಕಂದ್ರೆ ಪ್ರಕರಣಕ್ಕೊಂದು ತಾರ್ಕಿಕ ಅಂತ್ಯವನ್ನ ನೀಡಬೇಕಾಗಿದೆ. ಇನ್ನೊಂದು ಕಡೆಯಿಂದ ಈ ಚಿನ್ನಯ್ಯನಿಗೆ ಸಂಬಂಧಪಟ್ಟ ಹಾಗೆ ಕೂಡ ತನಿಖೆ ನಡೀತಾ ಇದೆ. ಹಾಗಾಗಿ ಈಗಾಗಲೇ ಒಂದು ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಸಿಕ್ಕಿದೆ, ಅದು ಕೊಡಗು ಮೂಲದ ಅಯ್ಯಪ್ಪ ಅನ್ನುವಂಥವರಿಗೆ ಸೇರಿದ್ದು ಅನ್ನೋದು. ಯಾಕಂದ್ರೆ ಒಂದು ಅವರಿದ್ದೇ ಒಂದು ವಾಕಿಂಗ್ ಸ್ಟಿಕ್ ಮತ್ತು ಅವರ I D ಕಾರ್ಡಲ್ಲಿ ಪತ್ತೆಯಾಗಿತ್ತು. ಹಾಗಾಗಿ ಅವರ ಕುಟುಂಬಸ್ಥರು ಕೂಡ ಅವರು ವಾಕಿಂಗ್ ಸ್ಟಿಕ್ ಯೂಸ್ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿಯನ್ನ ನೀಡಿದ್ರು. ಹಾಗಾಗಿ ಇದು ಅವರದ್ದೇ ಆಗಿರಬಹುದು ಅನ್ನುವಂಥ ರೀತಿಯ ಅನುಮಾನವನ್ನ ಎಸ್ ಐ ಟಿ ವ್ಯಕ್ತಪಡಿಸಿದೆ ಮತ್ತು ಅವರ ಕುಟುಂಬಸ್ಥರನ್ನು ಸಂಪರ್ಕ ಮಾಡುವ ಕೆಲಸವನ್ನು ಎಸ್ ಐ ಟಿ ಮಾಡಿದೆ. ಹಾಗೂ ಅವರು ಯಾವುದೇ ಕ್ಷಣದಲ್ಲಿ ಬೇಕಾದರೂ ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಗೆ ಬರುವ ಸಾಧ್ಯತೆ ಇದೆ. ಯಾಕಂದ್ರೆ ಒಂದು ಕಡೆಯಿಂದ ಎಫ್ ಎಸ್ ಎಲ್ಗೆ ಹೋಗಿದೆ, ಇನ್ನೊಂದು ಕಡೆಯಿಂದ ಡಿ ಎನ್ ಎ ಫೈಂಡಿಂಗ್ಸ್ ಅನ್ನ ಮಾಡಬೇಕಾಗುತ್ತೆ. ಹಾಗಾಗಿ ಅವರ ಕುಟುಂಬಸ್ಥರ ಅಥವಾ ಅವರ ಮಕ್ಕಳ ಒಂದು ರಕ್ತದ ಮಾದರಿಯನ್ನ ಕೂಡ ಪಡೆದು ಡಿ ಎನ್ ಎ ಟೆಸ್ಟ್ ಮಾಡುವ ಮೂಲಕ ಅದು ಖಾತ್ರಿ ಆಗುತ್ತೆ.
ಅದು ಯು ಬಿ ಅಯ್ಯಪ್ಪ ಅವರದು ಅನ್ನೋದು. ಆದರೆ ಮೈಸೂರಿಗಂತ ತೆರಳಿದಂಥ ಅಯ್ಯಪ್ಪ ಅವರು ಯಾಕೆ ಅವರು ಧರ್ಮಸ್ಥಳಕ್ಕೆ ಬಂದರು ಅಥವಾ ಯಾಕೆ ಅವರ ಮೃತದೇಹ ಧರ್ಮಸ್ಥಳದಲ್ಲಿ ಪತ್ತೆ ಆಯಿತು ಅನ್ನೋದೇ ಸದ್ಯ ಇರುವಂಥ ಪ್ರಶ್ನೆ. ಇವರೇನಾದರೂ ಆತ್ಮಹತ್ಯೆ ಮಾಡ್ಕೊಂಡ್ರಾ ಅಥವಾ ಬೇರೆ ಏನಾದರೂ ಕತೆಗಳು ಈ ಅಸ್ಥಿಪಂಜರ ಸಿಕ್ಕಿದ್ರ ಹಿಂದೆ ಇದೆಯಾ ಅನ್ನುವಂಥ ರೀತಿಯ ಅನುಮಾನಗಳು ಇದೆ. ಅದಕ್ಕೋಸ್ಕರ ಒಂದು ನಿಖರ ಕಾರಣವನ್ನಂತೂ ಎಸ್ ಐ ಟಿ ಪಡಿಲೇಬೇಕಾಗುತ್ತೆ. ಯಾಕಂದರೆ ಅವರು ವಾಕಿಂಗ್ ಸ್ಟಿಕ್ಕನ್ನು ಯೂಸ್ ಮಾಡ್ತಾ ಇದ್ರು ಮತ್ತು ಆ ದುರ್ಗಮ ಕಾಡಿಗೆ ಅವರು ಯಾವ ಥರ ಹೋದ್ರು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಮತ್ತು ಅವರು ಅಲ್ಲಿ ಹೋಗಿ ಸಾವಿಗೀಡಾಗೋದಕ್ಕೆ ಕಾರಣ ಏನು ಅಥವಾ ಅವರ ಮೃತದೇಹ ಸಿಕ್ಕೋದಕ್ಕೆ ಕಾರಣ ಏನು, ಇದೆಲ್ಲದಕ್ಕೂ ಕೂಡ ಎಸ್ ಐ ಟಿ ಉತ್ತರವನ್ನು ಪಡೆದುಕೊಳ್ಬೇಕಾಗುತ್ತೆ. ಇನ್ ಕೇಸ್ ಇದು ಇದೇ ಯು ಬಿ ಅಯ್ಯಪ್ಪ ಅಂತ ಏನು ಹೇಳಲಾಗ್ತಾ ಇದೆ ಅವರಿಗೆ ಸೇರಿದ್ದು ಅಂತ ಖಾತ್ರಿ ಆದರೆ ಖಂಡಿತವಾಗಿಯೂ ಕೂಡ ಎಸ್ ಐ ಟಿ ಅದರ ಹಿಂದಿನ ಕಾರಣಗಳು ಏನು ಅನ್ನೋದನ್ನ ತನಿಖೆ ಮಾಡೋದಕ್ಕೆ ಶುರು ಮಾಡುತ್ತೆ. ಯಾಕಂದರೆ ಕಳೆದ ಏಳು ವರ್ಷದ ಹಿಂದೆ ಅವರು ನಾಪತ್ತೆ ಆಗಿರುವಂಥದ್ದು. ಹಾಗೆ ಇನ್ನುಳಿದಂತೆ ಆರು ತಲೆಬುರುಡೆಗಳು ಪತ್ತೆಯಾಗಿರೋದು. ಒಂದೇ ಜಾಗದಲ್ಲಿ ಇದು ಪತ್ತೆ ಆಗೋದಕ್ಕೆ ಕಾರಣ ಏನು ಅಂದರೆ ಈಗ ಅಲ್ಲಿ ಪತ್ತೆಯಾಗುವಂಥದ್ದು ಇದೆ, ಆ ಜಾಗದಲ್ಲಿ ಈ ಥರ ಹೆಣಗಳು ಇದೆ ಅನ್ನುವಂಥದ್ದು ಸ್ಥಳೀಯರಿಗೆ ಗೊತ್ತಿತ್ತು. ಆದರೆ ಹೊರಗಡೆಯಿಂದ ಬಂದ ಜನ ನಿರ್ದಿಷ್ಟವಾಗಿ banglegudda ಕಾಡಿಗೆ ಹೋಗಿ ಇನ್ ಕೇಸ್ ಸೂಸೈಡ್ ಮಾಡ್ಕೊಂಡಿದ್ರೆ ಯಾಕೆ ನಿರ್ದಿಷ್ಟವಾಗಿ ಅಲ್ಲೇ ಹೋಗಿ ಸೂಸೈಡ್ ಮಾಡ್ಕೊಂಡ್ರು? ಈ ಥರ ವಿಚಾರಗಳು ಸ್ಥಳೀಯವಾಗಿ ಹರಡಿರುವಂಥ ಸಂದರ್ಭದಲ್ಲಿ ಅಥವಾ ಹೊರಗಿನವರಿಗೆ ಇದು ಮಾಹಿತಿ ಇರುವಂಥ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಗೆ ಇದರ ಬಗ್ಗೆ ಮಾಹಿತಿ ಇರಲಿಲ್ವಾ, ಅಥವಾ ಅಥವಾ banglegudda ಕಾಡಿನ ಬಗ್ಗೆ ವಿಶೇಷ ನಿಗಾವನ್ನ ಪೊಲೀಸ್ ಇಲಾಖೆ ಯಾಕೆ ವಹಿಸ್ತಿಲ್ಲ, ಈ ಥರ ಇದೆ ಅನ್ನುವಂಥ ವಿಚಾರ ಸ್ಥಳೀಯವಾಗಿ ಮಾಹಿತಿ ಪಡೆದು ಎಸ್ ಐ ಟಿ ಕೂಡ ಈ ಥರ ಬಗ್ಗೆ ಮಾಹಿತಿ ಪಡೆದಿತ್ತು. ಆದರೆ ಧರ್ಮಸ್ಥಳ ಪೊಲೀಸರಿಗೆ ಇದು ಗಮನಕ್ಕೆ ಬಂದಿರಲಿಲ್ವಾ? banglegudda ಕಾಡಿನಲ್ಲಿ ಈ ಥರ ಘಟನೆಗಳಾಗ್ತಾ ಇದೆ ಅನ್ನೋದು ಗಮನಕ್ಕೆ ಬಂದಿದ್ರು ಕೂಡ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯವನ್ನ ವಹಿಸ್ತಾ ಅನ್ನುವಂಥ ಪ್ರಶ್ನೆಗಳು ಕಾಡುತ್ತೆ. ಮತ್ತು ಅಸ್ಥಿಪಂಜರ ಸಿಕ್ಕಿರುವಂಥ ಜಾಗ ಹೆದ್ದಾರಿಯಿಂದ ಅಣತಿ ದೂರದಲ್ಲೇ ಇರೋದು. ಸೊ ಅದು ಅಲ್ಲೇ ಅಲ್ಲೇ ಯಾರಾದರೂ ಸೂಸೈಡ್ ಮಾಡಿಕೊಂಡು ಅಲ್ಲೇ ಕೊಳೆತು ಅದು ಅಸ್ಥಿಪಂಜರ ಆಗಿದ್ದಿದ್ರೆ ಆ ಕೊಳೆತ ಸ್ಮೆಲ್ ಆದರೂ ಜನರಿಗೆ ಬರಲಿಲ್ವಾ, ಅಥವಾ ಬೇರೆ ಜಾಗದಿಂದ ತಂದು ಅಲ್ಲಿ ಅದನ್ನು ಹಾಕಲಾಗಿದೆಯಾ? ಹೀಗೆ ಹತ್ತು ಹಲವು ಅನುಮಾನಗಳು ಸದ್ಯ ಸಾರ್ವಜನಿಕ ವಲಯದಲ್ಲಿ ಇರೋದು. ಹಾಗಾಗಿ ಎಸ್ ಐ ಟಿ ಕೇವಲ ಇದನ್ನು ಸಂಗ್ರಹ ಮಾಡೋದಲ್ಲ, ಇದರ ಹಿನ್ನೆಲೆ ಏನು, ನಿರ್ದಿಷ್ಟವಾಗಿ ಆ ವ್ಯಕ್ತಿಗಳು ಯಾರು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಯಾಕೆ banglegudda ಕಾಡಿನಲ್ಲಿ ಈ ಥರ ಪತ್ತೆಯಾಗಿತ್ತು, ಇದರ ಹಿಂದಿನ ಕಾರಣಗಳು ಏನು, ಇದು ಕಾಕತಾಳೀಯಾನ ಅಥವಾ ಇದರ ಹಿಂದೆ ಏನಾದರೂ ನಿರ್ದಿಷ್ಟ ಕಾರಣಗಳು ಇದೆಯಾ, ಎಲ್ಲವನ್ನ ಕೂಡ ಎಸ್ ಐ ಟಿ ಕಲೆ ಹಾಕಬೇಕಾಗುತ್ತೆ. ಹಾಗಾಗಿ ಎಸ್ ಐ ಟಿ ಟೀಮ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ತನಿಖೆಯನ್ನು ಚುರುಕುಗೊಳಿಸಿದೆ. ಏನೋ ಈಗ ಎಫ್ ಎಸ್ ಎಲ್ ತಜ್ಞರು ಆ ಮೂಳೆಗಳು ಪತ್ತೆಯಾದಂಥ ಸಂದರ್ಭದಲ್ಲಿ, ತಲೆಬುರುಡೆ ಪತ್ತೆಯಾದ ಸಂದರ್ಭದಲ್ಲಿ ಅದರ ಒಂದು ಅಂದಾಜು ವಯಸ್ಸನ್ನ ಲೆಕ್ಕ ಹಾಕ್ತಾರೆ. ಎಷ್ಟು ವರ್ಷದ ಪುರುಷರದ್ದು ಅಥವಾ ಮಹಿಳೆಯ ಅಸ್ಥಿಪಂಜರ ಇದಾಗಿರಬಹುದು ಮತ್ತು ಒಂದು ಅಂದಾಜು ಎಷ್ಟು ವರ್ಷದ ಹಿಂದೆ ಇವರು ಸಾವಿಗೀಡಾಗಿರಬಹುದು ಅನ್ನೋದನ್ನ ಕೂಡ ಅವರು ಒಂದು ಸರಳ ವಿಶ್ಲೇಷಣೆಯ ಮೂಲಕ ಮಾಹಿತಿಯನ್ನು ಎಸ್ ಐ ಟಿ ಕೊಡ್ತಾರೆ. ಸೊ ಆ ಮಾಹಿತಿ ಆಧಾರದಲ್ಲಿ, ಅಂದಾಜು ಲೆಕ್ಕಾಚಾರದ ಆಧಾರದಲ್ಲಿ ಆ ಸಂದರ್ಭದಲ್ಲಿ ನಾಪತ್ತೆಯಾಗಿದ್ದಂಥ ಜನರಾಗಿರಬಹುದು, ಮಿಸ್ಸಿಂಗ್ ಕಂಪ್ಲೇಂಟ್ಗಳಾಗಿರಬಹುದು, ಯು ಡಿ ಆರ್ ಪ್ರಕರಣಗಳಾಗಿರಬಹುದು, ಅಪರಿಚಿತ ಶವ ಪತ್ತೆಯಾಗಿರೋದು ಅಥವಾ ಅನುಮಾನಾಸ್ಪದ ಸಾವಿನ ಪ್ರಕರಣಗಳು ಏನೇ ಇದ್ರೂ ಕೂಡ ಅದರ ಬಗ್ಗೆ ಎಸ್ ಐ ಟಿ ಮಾಹಿತಿಯನ್ನು ಕಲೆ ಹಾಕುತ್ತೆ. ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯ ಎಲ್ಲ ಫೈಲ್ಸ್ ಕೂಡ ಎಸ್ ಐ ಟಿ ಕೈಯಲ್ಲಿದೆ. ನೈನ್ಟೀನ್ ಏಯ್ಟಿ ಸೆವೆನಿಂದ ಹಿಡಿದು ಪ್ರಸ್ತುತದವರೆಗೂ ಕೂಡ ಎಲ್ಲ ದಾಖಲೆಗಳನ್ನು, ಅದು ಶವ ವಿಲೇವಾರಿ ಮಾಡಿರೋದಾಗಿರಬಹುದು, ಯು ಡಿ ಆರ್, ಅದರ post mortem report, F I R, ಎಲ್ಲ ದಾಖಲೆ, ಮರಣೋತ್ತರ ಪರೀಕ್ಷೆ ಎಲ್ಲವನ್ನ ಕೂಡ ಎಫ್ ಎಸ್ ಐ ಟಿ ಅವರು ತಮ್ಮ ತಮ್ಮ ಬಳಿ ಅವರು ತರಿಸ್ಕೊಂಡಿದ್ದಾರೆ. ಹಾಗಾಗಿ ಇದನ್ನ ಮೊದಲಿಗೆ ಜಾಲಾಡ್ತಾರೆ. ಇನ್ ಕೇಸ್ ಅದು ಇಲ್ಲ ಅಥವಾ ಇದು ಬೇರೆ ಜಾಗದಲ್ಲಿ ಆಗಿದೆ ಅನ್ನುವಂಥದ್ದು ಏನಾದರೂ ಅನುಮಾನ ಇದ್ರೆ ಕರ್ನಾಟಕ ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ಪೊಲೀಸ್ ಠಾಣೆಯಲ್ಲಿ ಆ ಅಂದಾಜು ಇಸವಿಯಲ್ಲಿ ಯಾರಾದರೂ ಮಿಸ್ಸಿಂಗ್ ಆಗಿದ್ದಾರಾ, ಅದ್ರ ಬಗ್ಗೆ ಕಂಪ್ಲೇಂಟ್ ಏನಾದರೂ ಇದೆಯಾ ಅನ್ನೋದರ ಕುರಿತು ಕೂಡ ತನಿಖೆಯನ್ನ ಮಾಡಲಿಕ್ಕಿದ್ದಾರೆ. ಒಟ್ಟಾರೆ ಎಸ್ ಐ ಟಿಗೀಗ ಹೊಸ ಒಂದು ಜವಾಬ್ದಾರಿ ಲಭಿಸಿರೋದು. ಈ ಪ್ರಕರಣ ಇನ್ನಷ್ಟು ಡಿಲೇ ಆಗುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ಎರಡು ಮೂರು ತಿಂಗಳುಗಳವರೆಗೂ ಕೂಡ ಇದು ಹೋಗುವ ಸಾಧ್ಯತೆ ಇದೆ. ಯಾಕಂದ್ರೆ ಈಗ ಒಂದ್ ಕಡೆಯಿಂದ ಈ ಚಿನ್ನಯ್ಯನ ಪ್ರಕರಣ ಆಗಿರಬಹುದು, ಅವನು ಮಾಡಿರುವ ಆರೋಪಗಳು, ಆತ ತೋರಿಸಿದ ಜಾಗದಲ್ಲಿ ಸಿಕ್ಕಿರುವಂತಹ ಒಂದು ಅವಶೇಷ, ಇದರ ಜೊತೆಗೆ ಇದೊಂದು ಷಡ್ಯಂತ್ರ ಅನ್ನುವಂಥ ಆರೋಪ, ಎಲ್ಲದರ ಬಗ್ಗೆ ಕೂಡ ಎಸ್ ಐ ಟಿ ತನಿಖೆಯನ್ನ ಮಾಡಬೇಕಾಗುತ್ತೆ. ಇನ್ನೊಂದು ಕಡೆಯಿಂದ ಈಗ ಏಳು ಅಸ್ಥಿ ಪಂಜರ ಒಂದು ದೊಡ್ಡ ಸವಾಲು ಅಂತಾನೆ ಹೇಳ್ಬೋದು ನೀತಿ ಎಸ್ ಐ ಟಿಗೆ.
ಆದಿತ್ಯ, ಇನ್ನು ಈ ಪ್ರಕರಣದಲ್ಲಿ ಈಗ ಇನ್ನುಳಿದಂಥ ಅಸ್ಥಿಪಂಜರಗಳ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕಾಗತ್ತೆ. ಬಟ್ ಇಲ್ಲಿವರೆಗೂ ಈ ಪ್ರಕರಣದಲ್ಲಿ ಇದ್ದಿದ್ದ ಪ್ರಶ್ನೆ ಏನು ಅಂತಂದ್ರೆ, ಹೆಣ್ಣು ಮಕ್ಕಳ ಮೃತದೇಹಗಳ ಸಿಕ್ಕಿದ್ರೆ ಅದು ಬೇರೆ ಥರದ ಟ್ವಿಸ್ಟ್ ಆಗತ್ತೆ ಅಂತ ಚಿನ್ನಯ್ಯ ಹೇಳಿದ ಆರೋಪದಂತಿಗೆ ಅಂತ. ಬಟ್ ಈಗ ಸಿಗ್ತಿರೋದು ನಮಗೆ ಅಯ್ಯಪ್ಪ ಅವ್ರದ್ದೊಂದು ಮೇಲ್ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಅಯ್ಯಪ್ಪ ಫ್ಯಾಮಿಲಿ ಅವರು ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟಿರೋದು ಅಥವಾ ಕನ್ಫರ್ಮೇಷನ್ ಮಾಡಿರುವಂಥದ್ದು ಅಥವಾ ಯಾವುದಾದ್ರೂ ಮಾಹಿತಿನ ನೀಡಿರೋದು ಇದೇನಾದರೂ ಇದೆಯಾ? ಎರಡನೇದು, ಅಕಸ್ಮಾತ್ ಅಯ್ಯಪ್ಪ ಅವರ ಫ್ಯಾಮಿಲಿಗೆ ಗೊತ್ತಿಲ್ಲದಿದ್ದಂಗೆ ಈ ಮೃತದೇಹವಿಲ್ಲಿ ಏನಾದರೂ ದಫನ್ ಮಾಡಿದ್ದೇ ಆಗಿದ್ದಲ್ಲಿ ಸೊ ಪೊಲೀಸ್ ಇಲಾಖೆಗೆ ಯಾವ ಥರ ಸಮಸ್ಯೆ ಆಗ್ಬೋದು, ಟೆನ್ಷನ್ಸ್ ಆಗ್ಬೋದು? ಯಾಕಂದರೆ ಅಪರಿಚಿತ ಶವ ಅಂತ ಹೇಳಿದ್ರು ಫ್ಯಾಮಿಲಿಯವರಿಂದ ಕನ್ಫರ್ಮೇಷನ್ ಮಾಡ್ಕೊಳ್ಬೇಕಾಗತ್ತೆ, ಫ್ಯಾಮಿಲಿಯವ್ರು ಯಾರು ಅಂತ ಹುಡ್ಕೊಂಡು ಹೋಗ್ಬೇಕಾಗತ್ತೆ. ಅದು ಯಾವುದು ಆಗದೆ ನಡೆದಿದ್ರೆ ಇದು ಕಾನೂನು ಬಾಹಿರವಾಗಿ ನಡೆದಿರುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆಯ ದಾಖಲೆಗಳಿಗೆ ಏನು ಹೇಳುತ್ತೆ ಈಗ ಎಸ್ ಐ ಟಿ ಪೊಲೀಸ್ ಇಲಾಖೆಯ ದಾಖಲೆಗಳ ಮೇಲೆ ಅಥವಾ ಪೊಲೀಸ್ ಇಲಾಖೆ ಮೇಲೆ ಯಾವ ರೀತಿಯಾಗಿ ತನಿಖೆಯನ್ನು ನಡೆಸ್ತಾ ಇದೆ ಅಂತ ಆದಿತ್ಯ?
ನೀತಿ, ಈಗ ಸಿಕ್ಕಿರುವಂಥ ಅಸ್ಥಿಪಂಜರಗಳೆಲ್ಲವೂ ಕೂಡ ಭೂಮಿಯ ಮೇಲ್ಮೈಯಲ್ಲಿ ಸಿಕ್ಕಿರೋದು. banglegudda ಕಾಡಿನ ಮೇಲ್ಮೈಯಲ್ಲಿ ಮಾತ್ರ ಎಸ್ ಐ ಟಿ ಅದನ್ನು ವಶಕ್ಕೆ ಪಡೆಯೋದಕ್ಕೆ ಮುಂದಾಗಿದ್ದಿದ್ದು. ಯಾವುದೇ ಕಾರಣಕ್ಕೂ ಕೂಡ ಅವರು ಉತ್ಖನನ ಮಾಡುವ ಮನಸ್ಸಿನಲ್ಲಿ ಸದ್ಯ ಇಲ್ಲ. ಇನ್ನು ಮುಂದಕ್ಕೆ ಬಂದರೆ ಕಾನೂನಾತ್ಮಕ ನಿದರ್ಶನಗಳ ಮೂಲಕ ಅಥವಾ ಹಿರಿಯ ಅಧಿಕಾರಿಗಳು ಸರ್ಕಾರದಿಂದ ಸೂಚನೆ ಬಂದರೆ ಮಾತ್ರ ಇನ್ನು ಮುಂದಕ್ಕೆ ಅವರು ಉತ್ಖನನ ಮಾಡೋದು. ಈಗ ಸಿಕ್ಕಿರುವಂಥದ್ದು ಎಲ್ಲವೂ ಕೂಡ ಭೂಮಿಯ ಮೇಲ್ಮೈ. ಇವನ್ ಯು ಬಿ ಅಯ್ಯಪ್ಪ ಅವ್ರದ್ದು ಅಂತ ಹೇಳಲಾಗ್ತಾ ಇರುವಂಥ ಅಸ್ಥಿಪಂಜರ ಕೂಡ ಭೂಮಿಯ ಮೇಲ್ಮೈಯಲ್ಲೇ ಸಿಕ್ಕಿರೋದು. ಸೊ ಇದು ಅಲ್ಲಿಗೆ ಹೇಗೆ ಬಂತು ಅನ್ನೋದೇ ಈಗ ಎಸ್ ಐ ಟಿಗೂ ಕೂಡ ಕಾಡ್ತಾ ಇರುವಂಥ ಪ್ರಶ್ನೆ. ಅಯ್ಯಪ್ಪ ಅವರು ಏನಾದರೂ ಬಂದಲ್ಲಿ ಸುಸೈಡ್ ಮಾಡ್ಕೊಂಡ್ರಾ ಅಥವಾ ಬೇರೆ ಕಡೆ ಮೃತಪಟ್ಟಂತ ಅಯ್ಯಪ್ಪ ಅವರ ಮೃತದೇಹವನ್ನು ತಂದು ಅಲ್ಲಿ ಹಾಕ್ಲಾಯ್ತಾ? ಹೀಗೆ ಹತ್ತು ಹಲವು ಪ್ರಶ್ನೆಗಳು ಈಗ ಬಾಕಿ ಉಳಿದಿದೆ. ಅಯ್ಯಪ್ಪ ಕುಟುಂಬಸ್ಥರು ಕೂಡ ಅವರು three leg balancing walking stick ಅನ್ನ ಯೂಸ್ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿಯನ್ನ ನೀಡಿದ್ದಾರೆ ಮತ್ತು ಆ ಗುರುತಿನ ಚೀಟಿ ಕೂಡ ಅವರದ್ದೇ ಅಂತ ಹೇಳಿದ್ದಾರೆ. ಸೊ ಅವರು ನಾಪತ್ತೆಯಾಗಿದ್ದು ಕೂಡ ನಿಜ ಅಂತಾನು ಹೇಳಿದ್ದಾರೆ. ಹಾಗಾಗಿ ಎಲ್ಲವೂ ಕೂಡ ಅಯ್ಯಪ್ಪಗೆ ಕನೆಕ್ಟ್ ಆಗ್ತಾ ಇದೆ, ಬಟ್ ಅದನ್ನ ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಈ ಪ್ರಕರಣವನ್ನು ನಾವು ಗಮನಿಸ್ತಾ ಇದ್ದೀವಿ, ಯಾವ ಥರ ಎಲ್ಲ ಟ್ವಿಸ್ಟ್ಗಳನ್ನ ಇದು ಪಡಿತಾ ಇದೆ ಡೇ ಒನ್ನಿಂದ ಅಂತ. ಹಾಗಾಗಿ ಇನ್ ಕೇಸ್ ಅದು ಅಯ್ಯಪ್ಪ ಆಗಿದ್ರು ಕೂಡ ಅಯ್ಯಪ್ಪ ಮೃತದೇಹ ಯಾಕೆ ಅಲ್ಲಿಗೆ ಬಂತು, ಸುಸೈಡ್ ಅಂತ ಅನುಮಾನವನ್ನು ವ್ಯಕ್ತಪಡಿಸಬಹುದೇ ಹೊರತು ಅದನ್ನ ಕನ್ಕ್ಲೂಷನ್ ಅಥವಾ ಅದಕ್ಕೆ ಸ್ಟಿಕ್ ಆನ್ ಆಗೋದಕ್ಕೆ ಸಾಧ್ಯ ಇಲ್ಲ. ಎಸ್ ಐ ಟಿ ಅದರ ಹಿಂದಿನ ಘಟನಾವಳಿಗಳನ್ನೆಲ್ಲ ಪರಿಶೀಲನೆ ಮಾಡುತ್ತೆ. ಅಯ್ಯಪ್ಪ ಟ್ರಾವೆಲ್ ಹಿಸ್ಟ್ರಿಯನ್ನಂತೂ ಖಂಡಿತವಾಗಿಯೂ ಕೂಡ ಎಸ್ ಐ ಟಿ ಕೆದಕುತ್ತೆ. ಅವರು ಮೈಸೂರಿಗೆ ಹೋಗಿದ್ದಿದ್ದು ನಿಜಾನ, ಆಸ್ಪತ್ರೆಗೆ ಏನಾದರೂ ಭೇಟಿ ನೀಡಿದ್ರಾ, ಧರ್ಮಸ್ಥಳ ಗ್ರಾಮಕ್ಕೆ ಬಂದಂತ ಕುರಿತಾಗಿ ಏನಾದರೂ ಕುಹುಗಳು ಕುರುಹುಗಳು ಇದೆಯಾ, ಆ ದಿನದಲ್ಲಿ ಏನಾದರೂ ಪ್ರಮುಖ ಘಟನಾವಳಿಗಳು ಆಗಿದೆಯಾ, ಇದೆಲ್ಲವನ್ನ ಕೂಡ ಬೇರೆ ಬೇರೆ ಆಯಾಮದಲ್ಲಿ ಅವರು ತನಿಖೆಯನ್ನ ಮಾಡಲಿಕ್ಕಿದ್ದಾರೆ. ಅಯ್ಯಪ್ಪ ಕುಟುಂಬಸ್ಥರು ಈಗ ಹೇಳೋ ಪ್ರಕಾರದಲ್ಲಿ ಅದು ಅವರದ್ದೇ ಅಂತ ಅವ್ರು ಹೇಳ್ತಾ ಇದ್ದಾರೆ ಮತ್ತು ಅವರು ತನಿಖೆಗೂ ಕೂಡ ತಯಾರಿರುವಂತಹ ರೀತಿಯಲ್ಲಿ ಕಾಣಿಸ್ತಾ ಇದೆ. In case S I T notice ಅವ್ರಿಗೆ ನೀಡಿದರೆ ಅವರು ವಿಚಾರಣೆ ಕೂಡ ಬರಬೇಕಾಗುತ್ತೆ. ಬಂದು ಅವರ ಒಪ್ಪಿಗೆಯ ಮೇರೆಗೆ ಅವರ ರಕ್ತದ ಮಾದರಿಯನ್ನ ಪಡೆದು ಡಿ ಎನ್ ಎ ಫೈಂಡಿಂಗ್ಸ್ ಕೂಡ ನಡೀಲಿಕ್ಕಿದೆ. ನೀತಿ.
ಓಕೆ, thank you Aditya ತಮ್ಮ ಡೀಟೇಲ್ಸ್ಗಾಗಿ.